ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತನ ಬರ್ಬರವಾಗಿ, ಅತ್ಯಂತ ಕ್ರೌರ್ಯವಾಗಿ ಕೊಲೆಯನ್ನು ಮಾಡಿದರು. ಕಾರಣ ಇಷ್ಟೇ, ಅವನು ಹಿಂದೂ ಸಂಘಟಕ, ಹಿಂದೂ ಕಾರ್ಯಕರ್ತ. ಇವತ್ತು ಆ ಸಂಬಂಧಪಟ್ಟಾಗ ಈಗಾಗಲೇ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಪ್ರಮಾಣದಲ್ಲಿ ಪ್ರತಿಭಟನೆಗಳಾಗಿದ್ದಾವೆ. ಶ್ರೀರಾಮ್ ಸೇನೆ ಸಂಘಟನೆ ನಾವು ಖಂಡಿಸಿದ್ದೀವಿ. ನಾನು ಸ್ವತಃ ಇದೇ ಬರುವಂತ ಹನ್ನೆರಡನೇ ತಾರೀಕು ಆ ಸುಹಾಸ್ ಶೆಟ್ಟಿ ಅವರ ಮನೆಗೆ ಹೋಗಿ ಅವರ ತಂದೆ ತಾಯಿಗೆ ಸಾಂತ್ವನ ಹೇಳೋದಂತಹದನ್ನು ನಾನು ನಿರ್ಧಾರವನ್ನು ಮಾಡಿದ್ದೇನೆ. ಈ ಘಟನೆಯಲ್ಲಿ ಇಬ್ಬರು ಅವರ ವಕ್ತವ್ಯವನ್ನ ನಾನು ಖಂಡಿಸ್ತಾ ಇದ್ದೀನಿ. ಒಂದು ಜಮೀರ್ ಅಹ್ಮದ್, ಇನ್ನೊಂದು U T Khader. U T Khader ಅವರು ಸಭಾಪತಿ ಇದ್ದಾರೆ, ಅವರು ಸ್ಪೀಕರ್ ಇದ್ದಾರೆ. ಸ್ಪೀಕರ್ ಸ್ಥಾನ ಕೂತ ಮೇಲೆ, ಸ್ಪೀಕರ್ ಅಂತ ಹೇಳಿ ಘೋಷಣೆ ಆದ ಮೇಲೆ ಪಕ್ಷಾತೀತ, ಜಾತ್ಯಾತೀತ, ಧರ್ಮಾತೀತವಾಗಿ ಅವರು ನಡ್ಕೊಳ್ಬೇಕು. ಯಾರ್ದೋ ಪರವಾಗಿ ಯಾರ್ದೋ ವಿರುದ್ಧವಾಗಿ ಮಾತನಾಡುವಂತಹದ್ದನ್ನ ಸ್ಪೀಕರ್ಗೆ ಯಾವುದೋ ಹಕ್ಕು ಕೊಟ್ಟಿಲ್ಲ. ಸೊ ಅವರು ಈ ಸುಹಾಸ್ ಶೆಟ್ಟಿಯ ಕೊಲೆಯ ಹಿನ್ನೆಲೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ಫಾಜಿಲ್ ಆ ಹತ್ಯೆಗೂ ಸುಹಾಸ್ ಶೆಟ್ಟಿ ಹತ್ಯೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಫಾಜಿಲ್ ತಂದೆ ನನಗೆ ಹೇಳಿದ್ದಾರೆ ಅಂತನ್ನುವಂಥದ್ದನ್ನು ಹೇಳಿಕೆ ಕೊಟ್ಟ ಮರುದಿನಾನೇ ದಕ್ಷಿಣ ಕನ್ನಡ ಜಿಲ್ಲೆಯ ಕಮಿಷನರ್ ಫಾಜಿಲ್ನ ತಮ್ಮ ಐದು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟು ತಾನೂ ಭಾಗಿಯಾಗಿ ಕೊಲೆ ಮಾಡಿದ್ದಾರೆ ಅಂತನ್ನುವಂಥದ್ದು ಬಹಿರಂಗಪಡಿಸಿದರು. ಯು ಟಿ ಖಾದರ್ ಅವರೇ, ನಿಮ್ಮ ಹೇಳಿಕೆ ಯಾರ ಪರವಾಗಿತ್ತು, ಯಾರ ವಿರುದ್ಧವಾಗಿತ್ತು? ಇದನ್ನು ಗಂಭೀರವಾಗಿ ನಾನು ಇವತ್ತು ನಾನು ಹೇಳ್ತಾ ಇದ್ದೀನಿ. ನಾವು ಇದರ ವಿರುದ್ಧ ಗವರ್ನರ್ಗೆ ಮತ್ತು ಹೈಕೋರ್ಟ್ಗೆ ಕೂಡ ಇದರ ವಿರುದ್ಧ ನಾವು ದಾಖಲೆಯನ್ನು ಮಾಡೋರಿದ್ದೀವಿ. ಗವರ್ನರ್ಗೆ ಮನವಿಯನ್ನು ಕೊಟ್ಟು ಸ್ಪೀಕರ್ ಸ್ಥಾನದಿಂದ ಯು ಟಿ ಖಾದರ್ ಅವರನ್ನ ಅಮಾನತು ಮಾಡಬೇಕು, ತಗಲು ಹಾಕಬೇಕು. ಕಾರಣ, ಅವರು ಫಾಜಿಲ್ ಪರವಾಗಿ ಬಚಾವ್ ಮಾಡೋ ಸಲುವಾಗಿ ಈ ಕೃತ್ಯ ಅವ್ರ ಹೇಳಿಕೆಯನ್ನು ಕೊಟ್ಟಿದ್ದು ಅಪರಾಧವನ್ನ, ತಪ್ಪನ್ನ, ಅಕ್ಷಮ್ಯ ಅಪರಾಧವನ್ನ ಮಾಡಿದ್ದಾರೆ. ಸೊ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಇದರ ವಿರುದ್ಧ ನಾವು ಇಡೀ ರಾಜ್ಯಾದ್ಯಂತವಾದಂತಹ ಹೋರಾಟವನ್ನು ಕೂಡ ಮಾಡುವಂತ ನಿರ್ಧಾರವನ್ನು ಮಾಡಿದ್ದೀವಿ. ಇದು ಒಂದು. ಇನ್ನು ಜಮೀರ್ ಅಹ್ಮದ್ ಅವರೇ, ಬಹಳ ದೊಡ್ಡ ಹಾರಾಟ ಮಾಡಿ ನೀವು ನಾನು ಪಾಕಿಸ್ತಾನಕ್ಕೆ ಬಾಂಬರ್ ಕಟ್ಕೊಂಡು ನಾನು ಹೋಗ್ತೀನಿ, ಯುದ್ಧ ಮಾಡ್ತೀನಿ, ನೀವು ಮೋದಿಯವರಿಗೆ ನನಗೆ ಪರ್ಮಿಷನ್ ಕೊಟ್ರೆ ಅಂತನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದೀರಿ. ಯಾರೂ ಪರ್ಮಿಷನ್ ಕೊಡೋದಿಲ್ಲ, ನಿಮ್ಮನ್ನು ಯಾರನ್ನೂ ಯುದ್ಧಕ್ಕೂ ಕರ್ಕೊಂಡು ಹೋಗೋದಿಲ್ಲ, ನೀವು ಬಾಂಬರು ಮಾಡೋಕ್ಕಾಗೋದಿಲ್ಲ. ಆದರೆ ನಾನು ನಿಮಗೆ ಎರಡನ್ನ ಸಲಹೆ ಕೊಡ್ತಾ ಇದ್ದೀನಿ. ಒಂದು, ನಿಮ್ಮ ಚಾಮರಾಜಪೇಟೆಯ ನೀವು ಗೆದ್ದಂತಹ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಸಾವಿರ ಜನ ಅಕ್ರಮವಾಗಿ ಬಾಂಗ್ಲಾದೇಶಿಗಳಿದ್ದಾರೆ, ರೋಹಿಂಗ್ಯಾಗಳಿದ್ದಾರೆ. ಅವರಿಗೆ ವೋಟರ್ ಕಾರ್ಡು.